ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಶ್ರಾವಣದಲ್ಲಿ ನಾಗರ ಪಂಚಮಿ ಹಬ್ಬ ಮುಗೀತು, ನೂಲು ಹುಣ್ಣಿಮೆ ಮುಗೀತು, ಮತ್ತು ಶ್ರಾವಣದ ವರಮಹಾಲಕ್ಷ್ಮಿ ಹಬ್ಬನೂ ಮುಗೀತು. ಇನ್ನು ಕಡೆಯ ಸೋಮವಾರ ಒಂದು ಬಾಕಿ ಐತಿ, ಅದೊಂದಾದ್ರೆ ಶ್ರಾವಣ ಪೂರ್ತಿಯಾಗಿ ಮುಗ್ದಂಗೆ. ನಾವು ನೋಡ್ರಿ ಈ ಕಡೆ ಹಬ್ಬನೂ ಮಾಡ್ಕೋತ ಈ ಕಡೆ ಬಟ್ಟೆನೂ ಹೊಲ್ಕೋತ ಕೆಲಸ ನಡೆದದ ನಮ್ಮದು. ಎಷ್ಟೋ ದಿನ ಆಗಿತ್ತು ವಿಡಿಯೋನ ಮಾಡಿದ್ದಿಲ್ಲ, ಭಾಳ ದಿನ ಆಗಿತ್ತು. ಯಾಕಂದ್ರೆ ಹಬ್ಬದ ಕೆಲಸಗಳು ಒಂದು ಕಡೆ ಇದ್ದರೆ ಹಬ್ಬಕ್ಕೆ ಉಟ್ಕೊಳ್ಳೋಕೆ ಅಂತೇಳಿ ಸ್ಯಾರೀಸು ಮತ್ತು ಏನಾದರೂ ಡ್ರೆಸ್ಸು ಅಥವಾ ಬ್ಲೌಸು ಅದು ಹೊಲಿಯೋಕೆ ಕೊಟ್ಟಿದ್ದರು. ಅದು ಹಬ್ಬಕ್ಕೆ ಬೇಕು ಬೇಕು ಅಂತಿದ್ದರು. ಸೀರೆಗಳೆಲ್ಲದು ಅರ್ಜೆಂಟಿದ್ವು. ಹಾಗಾಗಿ ಹೊಲಿಯೋದ್ರೊಳಗೆ ಒಟ್ಟು ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಅಷ್ಟು ಭಾಳ ಹೊಲಿಯೋವಿದ್ದು. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾವ ವಿಡಿಯೋಸನ್ನು ನಾನು ಹಾಕಿಲ್ಲ. ಹಬ್ಬದ ದಿನದ ಏನು ವಿಡಿಯೋಸ್ ಇರುತ್ತೆ ಅದಷ್ಟೇ ಅಪ್ಲೋಡ್ ಮಾಡಿದ್ದೀನಿ. ಮಿಕ್ಕಿದ ಯಾವ ವಿಡಿಯೋಸು ನನಗೆ ಹಾಕೋಕ್ಕಾಗೇ ಇಲ್ಲ. ದಯವಿಟ್ಟು ಕ್ಷಮಿಸಿ. ನನ್ನ ವಿಡಿಯೋ ನೋಡೋಕೆ ನೀವೆಲ್ಲರೂ ಕಾಯ್ತಿರ್ತೀರಿ ಅಂತ ನಂಗೆ ಗೊತ್ತು, ಆದರೆ ನನಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಎಲ್ಲರಿಗೂ ಕ್ಷಮೆ ಇರಲಿ ನನಗೆ. ಹಾಗೆ ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಹೆಂಗೆ ಮಾಡಿದ್ರಿ ಅನ್ನೋದನ್ನು ತಿಳಿಸ್ರಿ ಕಮೆಂಟ್ ಒಳಗೆ. ನಾವಂತೂ ಯಾವ ರೀತಿ ವರಮಹಾಲಕ್ಷ್ಮಿ ಮಾಡಿದೀವಿ ಅನ್ನೋದು ತೋರಿಸ್ಕೊಟ್ವಿ. ಅದು ಅಲ್ಲದೆ ನಮ್ಮದು ಮನೆಯೂ ಸ್ವಲ್ಪ ಇನ್ನೇನು ಮುಗಿಯೋದ್ರೊಳಗೈತಿ. ಇನ್ನೂ ಒಂದು ತಿಂಗಳ ಅಥವಾ ಎರಡು ತಿಂಗಳಲ್ಲಿ ಮನೆ ಮುಗಿಬಹುದು. ಇನ್ನೂ ಸ್ವಲ್ಪ ಸ್ವಲ್ಪ ಇನ್ನೂ ಕೆಲಸ ಐತಿ, ಆದರೆ ಎರಡು ತಿಂಗಳದೊಳಗೆ ಮುಗಿಸ್ಕೊಡ್ರಿ ಅಂತ ಹೇಳೀವಿ. ನೋಡೋಣ ಏನಾಗುತ್ತಂತೇಳಿ. ನಾವು ಅಂದ್ಕೊಂಡ ಡೇಟಿಗೆ ಅದ್ರದ್ದು ಗೃಹ ಪ್ರವೇಶ ಮಾಡೋಕ್ಕಾಗುತ್ತಾ ಅಂತ ನೋಡೋಣ. ಅದ್ರ ಕಡೆ ಅದ್ರ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಹೋಗ್ಬಿಡುತ್ತೆ. ಅಲ್ಲಿ ಸ್ವಲ್ಪ ಹೋಗೋ ಏನಾದರೂ ನಮ್ಗೆ ಯಾವ ರೀತಿ ಬೇಕೋ ಅದನ್ನು ಕಟ್ಟಿಸ್ಕೋಬೇಕಲ್ಲ. ಅಡುಗೆ ಮನೆಯಲ್ಲಿ ಬಾತ್ರೂಮ್ ಆಗಿರ್ಬೋದು, ಎಲ್ಲೆಲ್ಲಿ ಏನೇನು ಇಡಬೇಕು ಅಂತಂದು ನಾವು ಸ್ವಲ್ಪ ಹೇಳಿದ್ರೆ ಅವರು ಕೂಡ ಇದು ಮಾಡ್ತಾರೆ. ಇಲ್ಲಾಂದ್ರೆ ಅವರಿಗೆ ಯಾವ ಪ್ಲ್ಯಾನ್ ಇರುತ್ತೆ ಅದನ್ನು ಮಾಡಿಬಿಡ್ತಾರೆ. ನಮ್ಮ ಫ್ರಿಜ್ ಆಯಿತು, ಸಿಂಕ್ ಆಯಿತು, ಎಲ್ಲೆಲ್ಲಿ ಇಡಬೇಕು ಅಂತಂದ್ರೆ ಅಲ್ಲೇ ಸ್ಪೇಸ್ ಬಿಟ್ಟು ಸೆಲ್ಫ್ಗಳನ್ನು ಮಾಡೋದಾಗಿರ್ಬೋದು, ಸಿಂಕ್ಗಳನ್ನು ಕುಡಿಸೋದು, ಗ್ಯಾಸ್ ಕಟ್ಟಿ ಇವೆಲ್ಲದನ್ನು ಮಾಡ್ತಿರ್ತಾರೆ. ಹಾಗಾಗಿ ಅಲ್ಲಿ ಸ್ವಲ್ಪ ಹೋಗೋದು ಬರೋದು. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಬಾಗಿಲು ಪೂಜೆನೂ ಮಾಡಿದ್ವಿ ನಾವು. ಬಾಗಿಲು ಇಟ್ಟಿವಿ ಶ್ರಾವಣದೊಳಗೆ. ರಾಜಯೋಗ ಇದ್ದ ದಿವಸನ ಬಾಗಿಲು ಇಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ನಮ್ಮದು ಕೆಳಗಿಲ್ದೊಂದು ಮನೆ, ಮೇಲಿದೊಂದು ಮನೆ, ಎರಡು ಮನೆ ಆಗ್ತಾವೆ. ಎರಡರದ್ದು ಬಾಗಿಲು ಇಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ. ಆದ್ರೆ ಮನೇದು ಯಾವುದು ವೀಡಿಯೋಸ್ನು ನಾನು ಅಪ್ಲೋಡ್ ಮಾಡಿಲ್ಲ. ಯಾಕಂದ್ರೆ ಒಮ್ಮೆಲೆ ಹೊಸ ಮನೆ ಆದಮೇಲೆ ನಾನು ವೀಡಿಯೋಸ್ನ ಹಾಕಬೇಕು ಅಂತೇಳಿ ಹಾಕಿಲ್ಲ. ಈಗ ನೋಡೋಕೆ ಅರ್ಧಂಬರ್ಧ ಕಾಣುತ್ತೆ, ಯಾರಿಗೂ ಅರ್ಥನೂ ಆಗೋದಿಲ್ಲ. ಹಾಗಾಗಿ ಹೊಸ ಪೂರ್ತಿ ಮುಗಿದ ಮೇಲೆ ಅದ್ರ ವೀಡಿಯೋಸ್ನ ಹಾಕಿದ್ರಾಯಿತು ಅಂತ ನಾನು ಹಾಕಿಲ್ಲ.
ಮತ್ತು ಇವತ್ತು ಆಗಸ್ಟ್ ಹದಿನೈದು ಭಾರತ ಸ್ವಾತಂತ್ರ್ಯ ದಿನಾಚರಣೆ. ಹೇಳೋದ್ರೊಳಗಡೆನೆ ಮೈಯೆಲ್ಲ ರೋಮಾಂಚನ ಆಗುತ್ತಾ, ಅಷ್ಟು ಒಂದು ದೇಶದ ಭಕ್ತಿ. ಹಾಗೆ ಇನ್ನೊಂದು ಸಣ್ಣ ವಿಚಾರ, ನೀವು ಸಣ್ಣ ಸಣ್ಣ ಮಕ್ಕಳಿಗೆ ಧ್ವಜವನ್ನು ಕೊಡಬೇಡಿ ಕೈಯಲ್ಲಿ. ಯಾಕಂದ್ರೆ ಆ ಸಣ್ಣ ಸಣ್ಣ ಮಕ್ಕಳು ಧ್ವಜವನ್ನು ಹಿಡ್ಕೊಂಡು ಅಲ್ಲಿ ಅಲ್ಲಿ ಓಡಾಡ್ತಾ ಇರುವಾಗ ಧ್ವಜ ಕೆಳಗಡೆ ಬೀಳುತ್ತೆ. ಕೆಳಗಡೆ ಬಿದ್ದಾಗ ಅದನ್ನು ಅಲ್ಲೇ ಬಿಟ್ಬಿಟ್ಟು ಓಡಿ ಹೋಗ್ಬಿಡ್ತಾರೆ. ಅದನ್ನು ಇನ್ನೊಬ್ಬರು ಬಂದು ತುಳಿಲೂಬಹುದು, ಗಾಡಿ ವಾಹನಗಳು ಎಲ್ಲವೂ ಹೋಗ್ಲೂಬೋದು. ಹಂಗೆ ಮಾಡೋದು ಸರಿಯಲ್ಲ, ಯಾವುದೇ ಕಾರಣಕ್ಕೂ ತಪ್ಪು. ಆ ರೀತಿಯಾಗಿ ಆಗಬಾರ್ದು. ಯಾಕಂದ್ರೆ ನಮ್ಮ ತ್ರಿವರ್ಣ ಧ್ವಜ ಅಂದ್ರೆ ಅಷ್ಟು ಗೌರವ ಐತಿ, ಹೆಮ್ಮೆನೂ ಐತಿ, ಅಷ್ಟು ಅದಕ್ಕೆ ಗೌರವ ಕೊಡಬೇಕು. ಯಾಕಂದ್ರೆ ಭಾರತ ದೇಶದಲ್ಲಿ ಹುಟ್ಟಿದ ನಾವು ಪ್ರತಿಯೊಬ್ಬ ನಾಗರಿಕನು, ಪ್ರತಿಯೊಬ್ಬ ಪ್ರಜೆನೂ ಭಾರತ ಧ್ವಜಕ್ಕೆ ನಾವು ಗೌರವವನ್ನು ಸಲ್ಲಿಸಬೇಕು. ಯಾವತ್ತಿಗೂ ಭಾರತ ಮಾತೆ ತಲೆ ಎತ್ತಿ ಸೆಲ್ಯೂಟ್ ಹೊಕ್ರಿ ಅಂತೇಳಿ ಹೇಳ್ತಾಳೆ. ಹಾಗಾಗಿ ನಾವು ಧ್ವಜವನ್ನು ಮೇಲ್ಗಡೆ ಹಾರಿಸ್ತೀವಿ. ಅದೇ ಧ್ವಜವನ್ನು ಕೆಳಗಡೆ ಹಾಕಿದರೆ ನಾವು ತಲೆ ಕೆಳಗಾಗಿ ನೋಡಬೇಕು. ಅದು ನಮ್ಮ ಭಾರತೀಯ ಮಾತೆಗೆ ಇಷ್ಟ ಇಲ್ಲ. ಯಾಕಂದ್ರೆ ಆಕಿ ಅದೇ ಧ್ವಜ ಏನಾರ ಕೆಳಗಡೆ ಬಿದ್ದರೆ ಆ ತಾಯಿನೇ ನಾವು ಕೆಳಗೆ ಹಾಕ್ದಂಗೆ ಆಗತ್ತೆ, ಹೆತ್ತ ತಾಯಿನೇ ಕೆಳಗೆ ಹಾಕ್ದಂಗೆ ಆಗತ್ತೆ. ದಯವಿಟ್ಟು ಒಂದು ರಿಕ್ವೆಸ್ಟ್ ನಿಮ್ಮೆಲ್ರಿಗೂ ಕೂಡ ನಾನು ಒಂದು ರಿಕ್ವೆಸ್ಟನ್ನು ಮಾಡ್ಕೊಳ್ತೀನಿ, ಧ್ವಜವನ್ನು ಯಾವುದೇ ಕಾರಣಕ್ಕೂ ಸಣ್ಣ ಮಕ್ಕಳಲ್ಲಿ ಕೊಡಬೇಡಿ. ನೀವು ಧ್ವಜವನ್ನು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಮೇಲಿನ ಎತ್ತರ ಸ್ಥಾನದಲ್ಲಿ ಬೀಳದೇ ಇರೋ ರೀತಿಯಲ್ಲಿ ಇಟ್ಟು ಇಡಿ. ದಿನಾ ಅದಕ್ಕೊಂದು ಸೆಲ್ಯೂಟ್ ಮಾಡಿ, ತಪ್ಪೇನಿಲ್ಲ. ಒಂದೇ ದಿನ ಆಚರಿಸೋ ಬದಲು ನಾವು ದಿನಾನೂ ಸೆಲ್ಯೂಟ್ ಮಾಡಿ ಆ ಧ್ವಜಕ್ಕೆ ನಾವು ಗೌರವವನ್ನು ಸಲ್ಲಿಸ್ಬೋದು. ಆದರೆ ಅದನ್ನು ನಾವು ಹಿಡ್ಕೊಂಡು ಓಡಾಡಿ ಬೀಳಿಸಿ ಅತ್ತಾಗಿತ್ತಾಗ ಹಾಕಿ ತುಳಿದು ಈ ರೀತಿ ಮಾಡಿದ್ರೆ ಆ ತಾಯಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗಬೇಡಿ. ಈ ವಿಡಿಯೋಸ್ನ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಎಲ್ ನಿಮ್ಮ ಸಾಕಷ್ಟು ಜನರಿಗೆ ಈ ವಿಡಿಯೋನ ತಲುಪಲಿ. ನಮ್ಮ ಧ್ವಜವನ್ನು ನಾವು ಎತ್ತಿ ಹಿಡಿಬೇಕೇ ಹೊರತಾಗಿ ನಾವು ನೆಲಕ್ಕೆ ಹಾಕಿ ತುಳಿಬಾರ್ದು. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ, ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ ಎಲ್ರಿಗೂ ಕೂಡ, ಸಣ್ಣ ಮಕ್ಕಳಿದ್ದರೆ ಯಾವುದೇ ಕಾರಣಕ್ಕೂ ಧ್ವಜವನ್ನು ಕೊಡಬೇಡಿ. ಆ ಹೆತ್ತ ತಾಯಿಗೆ ಏನು ಮರ್ಯಾದೆ ಕೊಡ್ತೀರಿ ಅದೇ ರೀತಿಯಾಗಿ ನಮ್ಮ ಭಾರತ ಮಾತೆಗೆ, ನಮ್ಮ ತ್ರಿವರ್ಣ ಧ್ವಜಕ್ಕೆ ಅಷ್ಟೇ ಮರ್ಯಾದೆ ಮತ್ತು ಗೌರವವನ್ನು ಸಲ್ಲಿಸಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಮಕ್ಕಳಲ್ಲಿ ಕೊಡಬೇಡಿ. ಅಕಸ್ಮಾತ್ ಹೊರಗಡೆ ಮಕ್ಕಳು ಹಿಡ್ಕೊಂಬಂದರೆ ತಿಳಿ ಹೇಳಿ ಬುದ್ಧಿ ಹೇಳಿ. ಯಾವತ್ತಿಗೂ ಭಾರತ ಮಾತೆ ಎತ್ತರದಲ್ಲಿರಬೇಕು, ಕೆಳಗಡೆ ಹಾಕಬಾರ್ದು. ಹಿಂಗಾಗಿ ಹಿಡ್ಕೊಂಡು ಅಡ್ಡಾಡಬೇಡಿ, ಅದನ್ನು ತುಳಿಬಾರ್ದು, ವಾಹನಗಳು ಓಡಾಡಬಾರ್ದು ಅಂತೇಳ್ಬಿಟ್ಟು ಅದು ಎಚ್ಚರಿಸಿ ಅದನ್ನ ಇಸ್ಕೊಂಡು ನಿಮ್ಮ ಮನೆಯಲ್ಲಿ ಎತ್ತರವಾದ ಸ್ಥಾನದಲ್ಲಿ ಇಡಿ. ಅದಕ್ಕೆ ದಿನಾಲೂ ಸೆಲ್ಯೂಟ್ ಹೊಡೆದೋಗಂತ ಹೇಳಿ, ಅದು ಒಂದು ಗೌರವ ಸಲ್ಲಿಸ್ದಂಗೆ ಆಗುತ್ತೆ.
ಮತ್ತು ಎಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಆದಷ್ಟು ಸಾಕಷ್ಟು ಜನರಿಗೆ ತಲುಪಲಿ, ಶೇರ್ ಮಾಡಿ. ಇದರಲ್ಲೊಂದು ಮಾಹಿತಿ ಐತಿ, ದಯವಿಟ್ಟು ಶೇರ್ ಮಾಡಿ. ಎಲ್ಲರೂ ಈ ವಿಡಿಯೋ ನೋಡಿಕೊಂಡು ಎಚ್ಚರದಿಂದ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಪ್ರಜೆ ಭಾರತೀಯ ಪ್ರಜೆಗಳಾದ ನಾವು ಇದನ್ನೆಲ್ಲದನ್ನು ನಾವು ಗಮನಿಸಬೇಕು. ಯಾಕಂದರೆ ಶಾಲೆಯಲ್ಲೊಂದೇ ಹೇಳ್ಕೊಡ್ಬೇಕು, ಅದರಲ್ಲೇ ಹೇಳ್ಕೊಡೋಕಿಲ್ಲ. ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಕೂಡ ತ್ರಿವರ್ಣ ಧ್ವಜದ ಬಗ್ಗೆ ಗೌರವನೂ ಇರಬೇಕು ಮತ್ತು ಅದನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದು ಸ್ವಲ್ಪ ನಾಗರಿಕತೆಯೂ ಇರಬೇಕು. ಇದನ್ನೆಲ್ಲದನ್ನು ಗೊತ್ತಿಲ್ಲದೆ ಇದ್ದವರು ಯಾರಾದರೂ ಹಿಡ್ಕೊಂಬಂದ್ರೆ ಅವರಿಗೆ ಪ್ರತಿಯೊಬ್ಬರು ಕೂಡ ಅದು ಅವರಿಗೆ ತಿಳಿಸಿ ಹೇಳಬೇಕು. ಇದನ್ನು ನಾವು ನಮ್ಮ ಕರ್ತವ್ಯ ಕೂಡ ಇದು. ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳಾಗಿ ಇದು ನಾವು ನಮ್ಮ ಕರ್ತವ್ಯ ಕೂಡ ಇದು. ಗೊತ್ತಿಲ್ಲದೆ ಇರೋರಿಗೆ ಈ ಧ್ವಜದ ಬಗ್ಗೆ ತಿಳುವಳಿಕೆಯನ್ನು ಹೇಳಿಕೊಟ್ಟು ಅವರಿಗೆ ಮನವರಿಕೆ ಮಾಡಿ ಅರ್ಥವನ್ನು ತಿಳಿಸ್ಬಿಟ್ಟು ಗೌರವ ಸಲ್ಲಿಸೋ ರೀತಿಯಲ್ಲಿ ಅವರಿಗೆ ಹೇಳಿ ನಡೆಸಬೇಕು. ಇದು ನಮ್ಮ ಕರ್ತವ್ಯ ಆಗೈತಿ, ಕೆಲಸನೂ ಆಗೈತಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ನೋಡ್ತಾ ಮೊದಲನೇ ಸರ್ತಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಹಾಗೆ ಈ ವಿಡಿಯೋಸ್ನ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆದರೆ ಶೇರ್ ಅಂತೂ ಮಾಡಲೇಬೇಕು. ಈ ವಿಡಿಯೋದಲ್ಲಿ ಒಂದು ಮಾಹಿತಿ ಐತೆ, ದಯವಿಟ್ಟು ಶೇರ್ ಮಾಡಲೇಬೇಕು. ಎಲ್ರಿಗೂ ಕೂಡ ಶೇರ್ ಮಾಡಿ. ಆದಷ್ಟು ಈ ಎಷ್ಟು ಜನ ಇದ್ದಾರೆ ಅಷ್ಟು ಜನನೂ ಈ ವಿಡಿಯೋಸ್ನ ನೋಡಲೇಬೇಕು. ದಯವಿಟ್ಟು ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ರಿಗೂ ಕೂಡ ನಮಸ್ಕಾರಗಳು. ಹಾಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.